ಈಗ ಇಂಡಿಯಾದವರು ಪಾಕಿಸ್ತಾನಕ್ಕೆ ನೀರು ಕೊಡ್ತಾ ಇಲ್ಲ, ಅದಕ್ಕೆ ಪಾಕಿಸ್ತಾನದವರು ಅಧಿಕಾರಿ ಹೇಳ್ತಾ ಇದ್ದಾರೆ, ನೀವು ನೀರು ಕೊಡ್ಲಿಲ್ಲ ಅಂದ್ರೆ ನಾವು ಉಸಿರು ನಿಲ್ಲಿಸ್ತೇವೆ ಅಂತ. ಇಂತಹ ಮಾತುಗಳನ್ನು ಕೇಳುವಾಗ ಏನಂತ ಅನ್ನಿಸ್ತದೆ?
ಕೈಲಾಗದ ಶತ್ರುವಿನ ಮೊದಲ ಅಸ್ತ್ರವೇ ಅಪಪ್ರಚಾರ ಅಂತ ಹೇಳ್ಬೋದು. ನಂಗೆ ಹೀಗೆ ಅನಿಸ್ತದೆ. ಯಾಕೆಂದ್ರೆ ಅವರ ಕೈಯಲ್ಲಿ ಎಂತ ಸಹ ಆ, ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಈಗ.
ಈಗ ಟೆರರಿಸಮ್ ಅನ್ನು ನಿಲ್ಲಿಸಿದ್ರೆ ನಮ್ಗೆ ಈಗ ನೀರು ಬಿಡುವೊಂದು ಯೋಚಿಸ್ಬೋದು.
ಮೊನ್ನೆ ಕೊಟ್ಟಿದೆಲ್ಲ ಉತ್ತರ, ಅದಕ್ಕಿಂತ ಹೆಚ್ಚಾಗಿ ಪಾಕಿಸ್ತಾನವನ್ನೇ ನಾಶ ಮಾಡ್ಬೇಕಿತ್ತು ನನ್ನ ಅಭಿಪ್ರಾಯ.
ಅದನ್ನೆಲ್ಲ ಕೇರ್ ಮಾಡಬಾರ್ದು. ಹೀಗೆ ಇಲ್ಲಿಂದ ಕೇಳಿ ಇಲ್ಲಿಂದ ಬಿಡ್ಬೇಕಷ್ಟೇ.
ಪಾಕಿಸ್ತಾನದವರು ಅಧಿಕಾರಿ ಹೇಳ್ತಾ ಇದ್ದಾರೆ, ನೀವು ನೀರು ಕೊಡ್ಲಿಲ್ಲ ಅಂದ್ರೆ ನಾವು ಉಸಿರು ನಿಲ್ಲಿಸ್ತೇವೆ ಅಂತ. ಇಂತಹ ಮಾತುಗಳನ್ನು ಕೇಳುವಾಗ ಏನಂತ ಅನ್ನಿಸ್ತದೆ?
ಯಾಕೆಂದ್ರೆ ಈಗ ಕೈಲಾಗದ ಶತ್ರುವಿನ ಮೊದಲ ಅಸ್ತ್ರವೇ ಅಪಪ್ರಚಾರ ಅಂತ ಹೇಳ್ಬೋದು. ನಂಗೆ ಹೀಗೆ ಅನಿಸ್ತದೆ. ಯಾಕೆಂದ್ರೆ ಅವರ ಕೈಯಲ್ಲಿ ಎಂತ ಸಹ ಆ, ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಈಗ. ಅದಕ್ಕಾಗಿ ಅವರು ಹೀಗೆ ಹೇಳ್ತಾ ಇರ್ಬೋದು ಅಂತ ಅನ್ಸ್ತದೆ.
ಪಾಕಿಸ್ತಾನ ಇಂತಹ ಮಾತುಗಳಿಗೆ ಆ, ಯಾವ ರೀತಿ ಉತ್ತರ ನಾವು ಭಾರತೀಯರಾಗಿ ಯಾವ ರೀತಿ ಕೊಡ್ಬೇಕು ಅಥವಾ ನಮ್ಮ ಸೈನ್ಯ ಯಾವ ರೀತಿ ಉತ್ತರ ಕೊಡ್ಬೇಕಂತ ಹೇಳ್ತೀವಿ?
ಮೊನ್ನೆ ಕೊಟ್ಟಿದೆಲ್ಲ ಉತ್ತರ, ಅದಕ್ಕಿಂತ ಹೆಚ್ಚಾಗಿ ಪಾಕಿಸ್ತಾನವನ್ನೇ ನಾಶ ಮಾಡ್ಬೇಕಿತ್ತು ನನ್ನ ಅಭಿಪ್ರಾಯ.
ಇಂತಹ ಮಾತುಗಳನ್ನೆಲ್ಲ ಕೇಳುವಾಗ ಏನಂತ ಅನಿಸ್ತದೆ? ಪಾಕಿಸ್ತಾನ ಇಂಥದೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಉಂಟಾ?
ಇಲ್ಲ ಇಲ್ಲ ಇಲ್ಲ, ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಮೋದಿ ಇರುವವಲ್ಲಿಗೆ ಪಾಕಿಸ್ತಾನ ಹಾಗೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಒಗ್ಗಟ್ಟಾಗಿರ್ಬೇಕು, ಒಬ್ಬರನ್ನೊಬ್ಬರು ಬಿಟ್ಕೊಡ್ಬಾರ್ದು. ಮತ್ತೆ ನಾವು ಒಗ್ಗಟ್ಟಿನಿಂದ ಇರ್ಬೇಕು, ಆ, ಪಕ್ಷವನ್ನು ನೋಡ್ಬಾರ್ದು. ನಾವು ಒಗ್ಗಟ್ಟಿನಿಂದ ಇದ್ರೆ ಎಲ್ಲ ಸರಿ ಆಗ್ತದೆ.
ಅದಷ್ಟೇ ಅಲ್ಲದೆ ಭಾರತದಲ್ಲಿ ಇದ್ದುಕೊಂಡೇ ಅಥವಾ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡೋರು ಅಂತವ್ರು ಸಹ ಭಾರತದಲ್ಲಿ ಜಾಸ್ತಿ ಆಗ್ತಾ ಇದ್ದಾರೆ.
ಹೌದೌದು.
ಇಂಥವ್ರಿಗೆಲ್ಲ ಏನ್ ಹೇಳ್ತೀರಾ?
ಅಲ್ಲ, ಹಾಗೆ ಸಪೋರ್ಟ್ ಮಾಡುವವರಿದ್ರೆ ಅಲ್ಲಿಗೆ ಹೋಗಿ, ಇಲ್ಲಿ ಅವರು ನೆಲೆಸುದು ಬೇಡ. ಅಲ್ಲಿಗೆ ಹೋಗಿ ಅಲ್ಲಿನ ಮಣ್ಣಲ್ಲಿ ನೆಲೆಸ್ಲಿ. ಅವರಿಗೆ ಬುದ್ಧಿ ಬರುವಾಗ ಇಲ್ಲಿಗೆ ಬರ್ತಾರೆ.
ಭಾರತದ ಸೈನಿಕರ ಬಗ್ಗೆ ಎಲ್ಲ ಏನಂತ ಅನಿಸ್ತದೆ?
ಹೆಮ್ಮೆ ಆಗ್ತದೆ ಸರ್, ತುಂಬಾ ಹೆಮ್ಮೆ ಆಗ್ತದೆ. ಮೊನ್ನೆ ನೋಡಿದ್ದೇವೆ ಅಲ್ಲ, ಹಾ, ಬೆಳಿಗ್ಗೆ ಒಂದು ಸೈರನ್ ಬರ್ತದೆ ಅಂತ ಹೇಳಿ <laughs> ಎರಡು ಗಂಟೆಗೆ.
ಹಾ, ಸಿಂಧೂರ್ ಅಟ್ಯಾಕ್ ಎಲ್ಲ ಮುಗಿಸಿ.
ಹೌದೌದು.
ಇಂತಹ ಅಟ್ಯಾಕ್ಗಳಾದ್ರೆ ಮಾತ್ರ ಪಾಕಿಸ್ತಾನಕ್ಕೆ ಬುದ್ಧಿ ಬರೋದು ಅಂತ ಅನಿಸ್ತದೆ.
ಹೌದೌದು, ಖಂಡಿತ ಖಂಡಿತ.
ಇಲ್ಲಿ ಮೇನ್ ಪ್ರಾಬ್ಲಮ್ ಅಂದ್ರೆ ಟೆರರಿಸಮ್. ಈಗ ಟೆರರಿಸಮ್ ಅನ್ನು ನಿಲ್ಲಿಸಿದ್ರೆ ನಮ್ಗೆ ಈಗ ನೀರು ಬಿಡುವೊಂದು ಯೋಚಿಸ್ಬೋದು. ಇಲ್ಲದಿದ್ರೆ ಟೆರ ಟೆರರಿಸಮ್ ಇದ್ರೆ ಟ್ರೇಡ್ ಏನು ಪಾಸಿಬಲ್ ಇಲ್ಲ. ಅದಕ್ಕೆ ಫಸ್ಟ್ ಅವರು ಟೆರರಿಸಮ್ ಸ್ಟಾಪ್ ಮಾಡಿದ್ರೆ ಆ, ಎಂತಾದ್ರೂ ನೀರಿಲ್ಲದ್ರೆ ಟ್ರೇಡ್ ಪಾಸಿಬಲ್.
ಇಂತಹ ಮಾತುಗಳನ್ನೆಲ್ಲ ಕೇಳುವಾಗ ಏನಂತ ಅನಿಸ್ತದೆ ಅಂತ?
ಅದನ್ನೆಲ್ಲ ಕೇರ್ ಮಾಡಬಾರ್ದು. ಹೀಗೆ ಇಲ್ಲಿಂದ ಕೇಳಿ ಇಲ್ಲಿಂದ ಬಿಡ್ಬೇಕಷ್ಟೇ. ಪೀಸು ಪೀಸಲ್ಲಿದ್ರೆ ಸಹ ಅವರು ಕೇಳಲ್ಲ. ಹೇಳಿದ್ರೆ ಅವರೇ ಫಸ್ಟ್ ಫಸ್ಟ್ ಸ್ಟೆಪ್ ತೆಗೆಯುದು ಅಟ್ಯಾಕ್ ಅಲ್ಲಿ. ಅದಕ್ಕೆ ನಾವು ಸಹ ಬ್ಯಾಕ್ ಫುಟ್ ಅಲ್ಲಿ ಇರಬಾರ್ದು. ನಾವು ಸಹ ಆ, ಒಂದು ಸ್ಪೆಸಿಫಿಕ್ ಆಗಿ ಅಟ್ಯಾ ಇದು ಆನ್ಸರ್ ಕೊಡ್ಬೇಕು ಅದಕ್ಕೆ.
ಸರ್, ಭಾರತದ ಸೈನಿಕರ ಬಗ್ಗೆ ಎಲ್ಲ ನಿಮ್ಗೆ ಏನಂತ ಅನಿಸ್ತದೆ?
ಅವರಿಗೆ ಒಂದು huge respect. Like we are just sitting here, they are working for our like good sleep and all. Salute.